ಒಂಬ ಹೆಂಗ ನೋಡ್ರಿ ಜಾತ್ರೆ ಒಳಗೆ ಶೋಕ್ ತಂದಿರೇ ನಾ ಮಾರಕಣ ಇದೆ ಶೋಕಿಗೆ ಅಥವಾ ಯಾವ್ದಾದ್ರು ಇಂಥ ಒಂದು ಪ್ರತ್ಯೇಕವಾದ ತಳಿದ್ವು ಇವು. ಅಣ್ಣ ಇದು ವ್ಯಾಪಾರ ಅಣ್ಣ ನೋಡ್ರಿ, ಪ್ಯೂರ್ ಹಳ್ಳಿಕಾರ್ ಆಕಳ ಇದು, ಹಳ್ಳಿಕಾರ್ ಆಕಳ ಐತಿ.
ಇವಕ್ಕೆ
ಇವಾಗ ಬೇರೆ
ಎಲ್ಲೆಲ್ಲೋ ಜಾತ್ರೆ ಎಲ್ಲ ನಶಿಸಿ ಹೋಗ್ಯಾವ್ರಿ.
ಹ್ಞೂ ರೀ
ಆದ್ರೆ ನಮ್ಮ ದೇವರಗುಡ್ಡ ಜಾತ್ರೆ ಗುಡ್ದಾನ ಆಶೀರ್ವಾದದಿಂದ ರೀ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ವರ್ಷ ನಡೀತೈತ್ರಿ.
ಹ್ಞೂ ರೀ ಹ್ಞೂ ರೀ.
ಅವ್ರು ಹೇಳ್ತಾರೆ.
ಯಾವ ಊರಿಂದ ಬಂದಿರಣ್ಣ? ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ಇವತ್ತು ನೋಡ್ರಿ ದೇವರಗುಡ್ಡ ಜಾತ್ರೆ ಶುರು ಆಗೈತಿ. ಇವತ್ತು ದೇವರಗುಡ್ಡ ದನಗಳ ಜಾತ್ರೆ ಭಾಳ ನೋಡಂಗಿರ್ತೈತಿ. ಒಳ್ಳೆ ಸ್ಟಾಕ್ ಬರ್ತೈತಿ ಇವತ್ತು. ಇನ್ನೂ ಹೆವಿ ಬರಾಕತ್ತಾವ ಸ್ಟಾಕ್ ಇವತ್ತು ಬುಧವಾರ. ಇದು ಬುಧವಾರನ ಇವತ್ತು ಎಲ್ಲ ಫುಲ್ ಆಗೋದು ಆಲ್ಮೋಸ್ಟ್. ನಾಳೆ ಗುರುವಾರ ಶುಕ್ರವಾರಕ್ಕಂತೂ ಮಸ್ತ್ ಬರೋಬ್ಬರಿ ಜೋರು ಇರ್ತೈತಿ. ಇನ್ನೂ ಬರತ್ತಾರ ವ್ಯಾಪಾರಸ್ಥರು. ಬರ್ರಿ ಶುರು ಮಾಡೋಣ ವಿಡಿಯೋನ, ಎಲ್ಲರಿಗೂ ಕೇಳೋಣ ಅಣ್ಣರಿಗೆ ಮಾಹಿತಿ ಏನು ನಡೆದವು ಏನಿಲ್ಲ ರೇಟ್ ಅಂತಂದು. ಸ್ನೇಹಿತರೆ ಇಲ್ಲಿ ನೋಡ್ರಿ, ಇವಾಗ ಮೊದಲನೇದಾಗಿ ದೇವರಗುಡ್ಡ ದನಗಳ ಜಾತ್ರೆ ವಿಡಿಯೋನ ಪ್ರಾರಂಭ ಮಾಡೇನಿ ಈ ಎತ್ತುಗಳಿಂದ. ಇಲ್ಲಿ ಶೇಖಣ್ಣರ ಇದ್ದಾರೆ. ಸುಮಾರು ಚೆನ್ನಾಗಿರುವಂಥ ಎತ್ತುಗಳನ್ನು ತಂದಾರ ಶೇಖಣ್ಣರ. ಬರ್ರಿ ಮಾಹಿತಿ ಕೇಳೋಣ ಅವ್ರಿಗೆ ನಾವು. ನಮಸ್ಕಾರ ರೀ ಶೇಖಣ್ಣರ.
ನಮಸ್ಕಾರ.
ಇದು ಶೇಖಣ್ಣರ ಪ್ರಾಪರ್ ಹಾವೇರಿ ಅಲ್ರಿ ನೀವು?
ನಮ್ದು ಹಾವೇರಿ.
ಹಾವೇರಿ ಅಲ್ರಿ ಪ್ರಾಪರ್. ಓಕೆ, ಟೋಟಲ್ ಎಷ್ಟು ಜೊತೆ ತಂದಿರಿ ಇವತ್ತು ಎತ್ತು?
ಇವತ್ತು ಒಂಬತ್ತು ಜೊತೆ ಅದಾವೆ ರೀ.
ಟೋಟಲ್ ಒಂಬತ್ತು ಅದಾವ ರೀ.
ಹ್ಞೂ ರೀ.
ಓಕೆ, ಒಂಬತ್ತು ಅದಾವ ಸ್ನೇಹಿತರೆ. ಬರ್ರಿ ಶೇಖಣ್ಣರ, ಇಲ್ಲಿಂದ ಶುರು ಮಾಡೋಣ. ಅಣ್ಣ ಇವು ಹಲ್ರಿ ಎರಡು ಎರಡೆರಡಲ್ಲ?
ಇವು ಎರಡಲ್ಲ ರೀ ಇವು. ಹ್ಞೂ ರೀ.
ಓಕೆ ಸ್ನೇಹಿತರೆ ನೋಡ್ರಿ, ಎರಡು ಎರಡೆರಡಲ್ಲ ಅಂತೀವು. ಇವು ಏನು ಮೊದಲನೇ ಜೊತೆ ನೋಡಾತಿರಲ್ಲ, ಇವು ಒಂದೊಂದ್ರ ಬಗ್ಗೆ ಮಾಹಿತಿ ಕೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಆಮೇಲೆ ನಿಮಗೆ ಲಾಸ್ಟಲ್ಲಿ ಬ್ಯಾಕ್ ಸೈಡ್ ಎಲ್ಲವೂ ತೋರಿಸ್ತಾನೆ. ಏನಂತೀರಿ ವ್ಯಾಪಾರ ಅಣ್ಣ?
ಒಂದು ಅರವತ್ತೈದು ಹೇಳ್ತೀವಿ ಸರ್.
ಒಂದು ಅರವತ್ತೈದು ಫೈನಲ್ ರೀ?
ಫೈನಲ್ ಒಂದು ನಲ್ವತ್ತಾದ್ರೆ ಕೊಡ್ತೀವಿ.
ಒಂದು ನಲ್ವತ್ತು ರೀ. ಓಕೆ. ಆಮೇಲೆ ಇವು ರೀ ಹಲ್ಲು?
ಇವು ಒಂದು ಎರಡಲ್ಲ ರೀ ಇವು.
ಇವು ಎರಡಲ್ಲ ರೀ?
ಹ್ಞೂ ರೀ, ಎರಡಲ್ಲ.
ಓಕೆ, ಇವು ಎರಡೆರಡಲ್ಲ ಅಂತ ನೋಡ್ರಿ ಸ್ನೇಹಿತರೆ, ಎರಡಲ್ಲ ಅಂತೆ. ಆಮೇಲೆ ವ್ಯಾಪಾರ ರೀ?
ಒಂದು ಐವತ್ತೈದು ಹೇಳ್ತಾರೆ ರೀ.
ಹಾಂ ಹಾಂ ಫೈನಲ್ಲು ಒಂದು ಒಂದು ಮೂವತ್ತೈದು ರೀ.
ಮೂವತ್ತೈದು ಆದ್ರೆ ಕೊಡ್ತೀವಿ ರೀ.
ಓಕೆ, ಇವು ರೀ ಹಲ್ಲು?
ಇವು ಎರಡಲ್ಲ ರೀ.
ಎರಡು ಹಲ್ಲು.
ಹ್ಞೂ ರೀ.
ಇವು ಎರಡು ಎರಡು ಹಲ್ಲು.
ಇವು ಒಂದು ಎಂಬತ್ತೈದು ಹೇಳ್ತಾರೆ ರೀ ಇವಕ್ಕೆ.
ಓಕೆ, ಒಂದು ಎಂಬತ್ತೈದು ರೀ
ಫೈನಲ್ ಒಂದು ಐವತ್ತೈದು ಆದ್ರೆ ಕೊಡ್ತಾರೆ ರೀ.
ಫೈನಲ್. ಒಂದು ಐವತ್ತಾದ್ರೆ ಕೊಡೋದ್ರಿ ಅವನ್ನ.
ಹ್ಞೂ ರೀ.
ಓಕೆ ನೋಡಿರಿ ಸ್ನೇಹಿತರೆ, ಚೆನ್ನಾಗದವು ಎಲ್ಲವೂ ಪ್ರತಿಯೊಂದು ಎತ್ತು ಕೂಡ. ಆಮೇಲೆ ಇವ್ರಿ ಹಲ್ಲು?
ಇವು ಆರಲ್ಲ ರೀ ಎರಡು.
ಆರು ಹಲ್ಲು.
ಹ್ಞೂ ರೀ.
ವ್ಯಾಪಾರ ರೀ?
ವ್ಯಾಪಾರ ಒಂದು ತೊಂಬತ್ತೈದು ಹೇಳ್ತಾನೆ ರೀ.
ಒಂದು ತೊಂಬತ್ತೈದು ಫೈನಲ್, ಒಂದು ಅರವತ್ತೈದು.
ಅರವತ್ತೈದು ಆದ್ರೆ ಕೊಡ್ತೇವೆ ರೀ. ಹ್ಞೂ ರೀ.
ಓಕೆ ನೋಡಿ ಸ್ನೇಹಿತರೆ, ಆಮೇಲೆ ಇವ್ರಿ ಅಣ್ಣ ಹಲ್ಲು
ಇವು ನಾಲ್ಕಲ್ಲ ರೀ.
ನಾಲ್ಕು ಹಲ್ಲ, ನಾಲ್ಕು ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ.
ಹ್ಞೂ ರೀ.
ಇವು ವ್ಯಾಪಾರ ರೀ
ಒಂದು ಅರವತ್ತೈದು ಹೇಳ್ತೇವೆ ರೀ.
ಒಂದು ಅರವತ್ತೈದು ರೀ.
ಹ್ಞೂ ರೀ.
ಫೈನಲ್ ಎಷ್ಟು? ಒಂದು ಒಂದು ನಲ್ವತ್ತು ನಲ್ವತ್ತೈದರ ಮಟ್ಟ ರೀ.
ಹಾಂ, ಒಂದು ನಲ್ವತ್ತು ನಲ್ವತ್ತೈದು.
ಹಾಂ ಹಾಂ ರೀ. ನೋಡಿರಿ ಸ್ನೇಹಿತರೆ, ಬರ್ರಿ ಅಣ್ಣ. ನೋಡಿದ್ರಲ್ಲ ಸ್ನೇಹಿತರೆ, ಇವಾಗ ಇಷ್ಟು ಎತ್ತು ಇದರೆಲ್ಲ ಬ್ಯಾಕ್ ಸೈಡ್ ನೋಡ್ರಿ ಇಲ್ಲಿ. ಇನ್ನೂ ಒಂದು ಎರಡು ಜೊತೆ ಅದಾವು ಇರವೆ, ತೋರಿಸ್ತಾನೆ ಈಗ. ಜಾಗ ಹಿಂಗೈತಿ. ಸೊ ಆದಷ್ಟು ನನಗೆ ಅನುಕೂಲ ತಕ್ಕಂಗೆ ನಿಮಗೆ ತೋರ್ಸಕ್ಕೆ ನಾನು ಪ್ರಯತ್ನ ಪಡ್ತೇನೆ ನೋಡ್ರಿ. ಇವು ನಿಮ್ಮವಲ್ರಿ ಅಣ್ಣ?
ಹ್ಞೂ ಸರ್.
ಇದು ಹಲ್ರಿ
ಇವು ನಾಲ್ಕಲ್ಲ ಆರಲ್ಲ ಸರ್.
ನಾಲ್ಕು ಹಲ್ಲು ಆರು ಹಲ್ಲು, ನಾಲ್ಕು ಹಲ್ಲು ಆರು ಹಲ್ಲು ಅಂತ ಸ್ನೇಹಿತರೆ ನೋಡ್ರಿ.
ಹ್ಞೂ ಸರ್.
ವ್ಯಾಪಾರ ರೀ
ವ್ಯಾಪಾರ ಒಂದು ಮೂವತ್ತೈದು ಹೇಳ್ತೇವೆ ರೀ.
ಒಂದು ಮೂವತ್ತೈದು ಫೈನಲ್ ಇಲ್ಲಿಗೆ ಬಂದ್ರೆ ರೀ ಕೊಡೋದು?
ಒಂದು ಇಪ್ಪತ್ತಾದ್ರೆ ಕೊಡ್ತೀವಿ ರೀ.
ಒಂದು ಇಪ್ಪತ್ತಾದರೆ ಕೊಡ್ತೀರಿ.
ಹ್ಞೂ ಸರ್.
ಓಕೆ. ಆಮೇಲೆ ಇವು ಹಲ್ರಿ
ಇವು ಆರಲ್ಲ ಸರ್ ಇವು.
ಆರು ಹಲ್ಲು.
ಹ್ಞೂ ಸರ್.
ಓಕೆ, ಆರು ಹಲ್ಲು ಅಂತ ಸ್ನೇಹಿತರೆ ಎರಡು.
ಆರಲ್ಲ ಕಡೆ.
ವ್ಯಾಪಾರ ಏನು ಹೇಳ್ತೀರಿ?
ಒಂದು ಮೂವತ್ತು ಹೇಳ್ತೇವೆ ರೀ.
ಒಂದು ಮೂವತ್ತು.
ಹ್ಞೂ ರೀ.
ಎಲ್ಲಿಗೆ ಬಂದ್ರಿ ಕೊಡೋದು ಲಾಸ್ಟ್?
ಒಂದು ಹತ್ತಾದ್ರೆ ಕೊಡ್ತೇವೆ ರೀ.
ಒಂದು ಹತ್ತು ಅಂತ ನೋಡ್ರಿ ಸ್ನೇಹಿತರೆ. ಹಲ್ಲು ಎಷ್ಟು ಅಂದ್ರಲ್ಲಣ್ಣ? ಆರು ಹಲ್ಲು, ಆರು ಹಲ್ಲು ಕಡೆ ಹಲ್ಲು.
ಆರಲ್ಲ ಕಡೆ ಅಲ್ಲ ರೀ. ಹ್ಞೂ ಸರ್.
ಯಾವ್ದು ಆರು ಹಲ್ಲು ರೀ?
ಇದು ಆರಲ್ಲ ರೀ.
ಇದು ಆರಲ್ಲ ಇದು?
ಹ್ಞೂ, ಇದು ಆರಲ್ಲ ರೀ, ಅದು ಕಡೆ ಅಲ್ಲ.
ಹಾಂ, ಇದು ಕಡೆ ಹಲ್ಲು.
ಹ್ಞೂ ಸರ್.
ಓಕೆ, ಒಂದು ಹತ್ತು ಅಂದ್ರಲ್ಲ ಫೈನಲ್?
ಹ್ಞೂ ಸರ್.
ಓಕೆ ನೋಡಿ ಸ್ನೇಹಿತರೆ, ಬ್ಯಾಕ್ ಸೈಡ್ ಇಲ್ಲಿ ಚೂರು ಜಾಗ ಅನುಕೂಲ ಐತಿ, ಇವ್ನು ನಿಮಗೆ ಬ್ಯಾಕ್ ಸೈಡ್ ಆರಾಮ್ಸೆ ತೋರ್ಸಕ್ಕೆ. ಓಕೆ ಅಣ್ಣ, ಎಲ್ಲಿವರೆಗೂ ಇರ್ತೀರಿ ಇನ್ನೂ ಜಾತ್ರೆ? ಇನ್ನೂ ಒಂದು ವಾರ ಇವತ್ತಿಗೆ ಎಂಟು ದಿನ ರೀ?
ಇನ್ನೂ ಎಂಟು ದಿನ ಇರ್ತಾವೆ ರೀ.
ಹಾಂ ಹಾಂ. ಒಂದು ವೇಳೆ ಸ್ಟಾಕ್ ಹೋತಪ್ಪ ಅಂದ್ರೂ ಮತ್ತೆ ನೀವು ಹೊಸ ಸ್ಟಾಕ್ ತರಿಸಿರ್ತೀರಿ ಹಂಗಾರೆ, ಹೊಸ ನಡುವು ಬಂದಿರ್ತವೆ.
ತಾ ಹಾಂ, ಹೊಸವು ತರ್ತಾವೆ ರೀ. ಇವತ್ತು ಶೀಲ ಅದೆ ಅಂದರೆ ಮತ್ತು ನಾಳೆ ಬಂದ್ಬಿಡ್ತಾವೆ ರೀ.
ಹ್ಞೂ ರೀ, ಎತ್ತು ಹೋದಂಗೆ ಒಟ್ಟು ಸ್ಟಾಕ್ ಬರ್ತಿರ್ತೈತೆ ರೀ ಹೊಸದು.
ಹ್ಞೂ ಹ್ಞೂ ರೀ.
ಓಕೆ, ನಿಮ್ದು ನಂಬರ್ ಹೇಳ್ರಿ ಅಣ್ಣಾರ.
ಡಬಲ್ ಏಳು ರೀ ಅರವತ್ತು ಐವತ್ತೆಂಟು ಡಬಲ್ ಜೀರೋ ನಲ್ವತ್ತಾರು.
ಡಬಲ್ ಏಳು ಅರವತ್ತು ಐವತ್ತೆಂಟು ಡಬಲ್ ಜೀರೋ ನಲ್ವತ್ತಾರು ಆತ್ರಿ?
ಹ್ಞೂ ಸರ್.
ಓಕೆ, ಶೇಖಣ್ಣಾರಲ್ರಿ?
ಹ್ಞೂ ಸರ್.
ಓಕೆ ಸರಿ ಅಣ್ಣಾರ. ಸ್ನೇಹಿತರೆ, ಇಲ್ಲೊಂದು ಕಡೆ ಬಂದ ನೋಡ್ರಿ. ಆಗಲೇ ಏನು ಶೇಖಣ್ಣಾರು ಮಾಡಿದ್ರು ಅಲ್ಲ ಆಗಲೇ ಅಲ್ಲಿ ಎತ್ತು. ಸೊ ಅಲ್ಲಿಂದ ಇವು ಡೌನ್ ಲೈನ್ನಾಗ ಅದಾವ. ಇಲ್ಲೇ ಇಲ್ಲೇ ಹಿಂದೆ ಡಾಂಬರ್ ರೋಡ್ ಕಾಣ್ತೈತೆ ನಿಮಗೆ. ಇಲ್ಲೊಂದು ಪೆಂಡಾಲ ಐತಿ, ಇಲ್ಲದವು. ಓಕೆ, ಬರ್ರಿ ಮಾಹಿತಿ ಕೇಳೋಣ ಅಣ್ಣಾರಿಗೆ. ಅಣ್ಣಾರ ನಮಸ್ಕಾರ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಬರಮಗೌಡ ಅಂತ.
ಬರಮಗೌಡ್ರೆ. ಯಾವ ಊರ್ರಿ?
ನಾವು ಹಾವೇರಿ ಮಗ್ಲ ದೇವಿ ಹೊಸೂರು.
ಹಾವೇರಿ ಹತ್ರ ದೇವಿ ಹೊಸೂರು ಗ್ರಾಮದವ್ರು.
ಹ್ಞೂ
ಸರಿ ಅಣ್ಣ. ಅಣ್ಣ ರೆಗ್ಯುಲರ್ ಎತ್ತಿನ ವ್ಯಾಪಾರಸ್ಥರ?
ಹಾಂ, ಎತ್ತಿನಪ್ಪ.
ಟೋಟಲ್ ಎಷ್ಟು ಜೊತೆ ತಂದಿರಿ ಇವತ್ತು?
ಹದಿನಾಲ್ಕು ಜೋಡಿ ಇದ್ದವು ರೀ.
ಎಷ್ಟು ರೀ?
ಹದಿನಾಲ್ಕು ಜೋಡಿ ಇದ್ವು, ಐದು ಜೋಡಿ ಹೋಗಿದಾವೆ, ಇನ್ನು ಒಂಬತ್ತು ಜೋಡಿ ಅದಾವೆ.
ಹ್ಞೂ ರೀ ಹ್ಞೂ ರೀ. ಈಗ ಒಂಬತ್ತು ಉಳ್ದವು.
ಹ್ಞೂ
ಅಂದ್ರೆ ಈಗ ಎತ್ತು ಸ್ಟಾಕ್ ಆದಂಗೆ ಆದಂಗೆ ಮಾರ್ದಂಗೆ ಮತ್ತೆ ಹೊಸ ಸ್ಟಾಕು ಬರ್ತಿರ್ತದಲ್ಲ ರೀ?
ಬರ್ತೈತೆ ರೀ, ಬರ್ತೈತೆ.
ಹಾಂ ರೀ. ಓಕೆ ಬರ್ರಿ ಅಣ್ಣ, ಇದು ಮೊದಲನೇ ಎತ್ತಿಂದ ಇಲ್ಲಿ ಶುರು ಮಾಡೋಣ. ಇದೇನು ಒಂಟಿ ರೀ ಇದು?
ಹಾಂ, ಒಂಟಿ ರೀ.
ಓಕೆ ಸ್ನೇಹಿತರೆ, ಇದು ಒಂಟಿ ನೋಡ್ರಿ. ಇದೇನು ಒಂದು ಸಿಂಗಲ್ ಕೊಟ್ಟಿರಣ್ಣ?
ಇಲ್ಲ ರೀ, ಇದು ಒಂಟಿನ ತಂದ್ರೆ ಅದು.
ಓಕೆ ರೀ. ಸ್ನೇಹಿತರೆ ನೋಡ್ರಿ, ಎತ್ತು ಭಾರಿ ಐತಿ ಇದು. ಜಾತಿ ಒಳಗಾಗಲಿ ಒಳ್ಳೆ ಮಸ್ತ್ ಹೆವಿ ಮೈಕಟ್ಟಿನ ಎತ್ತು ಐತಿ ಇದು ಭಾಳ.
ಅಣ್ಣ ಇದು ಹಲ್ಲಣ್ಣ?
ನಾಲ್ಕಲ್ಲ ಐತಣ್ಣ.
ನಾಲ್ಕು ಹಲ್ಲು.
ಹಾಂ,
ಓಕೆ. ಆಮೇಲೆ ವ್ಯಾಪಾರ ಹೇಳ್ತೀರಿ?
ಇದಕ್ಕೊಂದು ಐವತ್ತು ಹೇಳ್ತಾವಣ್ಣ.
ಒಂದು ಐವತ್ತು.
ಹೌದಣ್ಣ.
ಓಕೆ, ಒಂದು ಲಕ್ಷದ ಐವತ್ತು ಸಾವಿರ ಫೈನಲ್. ಎಲ್ಲಿಗೆ ಬಂದ್ರಣ್ಣ ಕೊಡೋದು?
ಒಂದು ಹತ್ತರ ಮೇಲೆ ಬಂದ್ರೆ ಬಿಡ್ತಾನೆ.
ಒಂದು ಹತ್ತರ ಮೇಲೆ ಬಂದರೆ ಬಿಡೋದಾ?
ಹಾಂ,
ಓಕೆ ಸರಿ ಅಣ್ಣ, ಬರ್ರಿ ಅಣ್ಣ. ಇವು ಹಲ್ಲು
ಇವು ಕಡೆಯೆಲ್ಲ ಈಗ ಹುಟ್ಟಿಸ್ತಾ ಇದಾವಣ್ಣ.
ಕಡೆಯಲ್ಲಿ ಈಗ ಸ್ಟಾರ್ಟ್ ಆಗ್ಯಾವ್ರಿ.
ಹಾಂ,
ಓಕೆ. ಆಮೇಲೆ ಅಣ್ಣ ವ್ಯಾಪಾರ?
ಇವಕ್ಕೆ ಎರಡೂವರೆ ಲಕ್ಷ ಆಗ್ತದೆ.
ಎರಡೂವರೆ ಲಕ್ಷ. ಎರಡೂ ಕಡೆಯಲ್ಲಿ ಚಲೋ ಆಗ್ಯಾವ ಈಗ? ಎರಡೂ ರೀ, ಎರಡೂ ಕಡೆಯಲ್ಲಿ ಸ್ಟಾರ್ಟ್ ಆಗ್ಯಾವ.
ಹಾಂ, ಎರಡು ಕಡೆ. ಹಾಂ,
ಹಾಂ ಹಾಂ. ಫೈನಲ್ ಅಣ್ಣ?
ಎರಡು ಇಪ್ಪತ್ತು ಬಂದ್ರೆ ಕೊಡ್ತಾನೆ.
ಹಾಂ ರೀ ಅಮ್ಮಣ. ಆಮೇಲೆ ಇವು ಹಲ್ಲು?
ಇವು ಹುಟ್ಟಿಸ್ತಾ ಇದಾವಣ್ಣ ಕಡೆಯೆಲ್ಲ.
ಇವು ಕಡೆಯಲ್ಲಿ ಸ್ಟಾರ್ಟ್ ಆಗ್ಯಾವು.
ಹಾಂ, ಇವಕ್ಕೆ ಎರಡು ಮೂವತ್ತು ಹೇಳ್ತಾನೆ.
ಏನು ಐತ್ರಿ ವ್ಯಾಪಾರ? ಎರಡು ಮೂವತ್ತು. ಲಾಸ್ಟ್ ಇಲ್ಲಿಗೆ ಬಂದ್ರೆ ಅಣ್ಣ ಕೊಡೋದು?
ಎರಡರ ಮೇಲೆ ಬಂದ್ರೆ ಕೊಡ್ತಾನೆ.
ಹ್ಞೂ ಹ್ಞೂ.
ಏಯ್,
ಸ್ನೇಹಿತರೆ ಇಲ್ಲಿ ನೋಡ್ರಿ, ಇಲ್ಲಿ ಆವಾಗಲೇ ಈ ಅಣ್ಣಾರ ಕಡೆ ಇರುವಂಥ ಎಲ್ಲ ಎತ್ತುಗಳು ಇಲ್ಲಿ ಇವು ಸಿಕ್ಕಾಪಟ್ಟೆ ಭಾಳ ಸ್ಪೆಷಲ್ ಎತ್ತುಗಳದವು. ಪ್ಯೂರಿಟಿ ನೋಡ್ರಿ ಅಣ್ಣ. ಹಳ್ಳಿಕಾರಲ್ಲ ಇವು?
ಹಾಂ, ಪ್ಯೂವರ್ ಹಳ್ಳಿಕಾರ, ಪ್ಯೂವರ್ ಹಳ್ಳಿಕಾರ.
ಪ್ಯೂರ್ ಹಳ್ಳಿಕಾರ ನೋಡ್ರಿ ಸ್ನೇಹಿತರೆ. ಜಾತಿ ಒಳಗೆ ಹೆಂಗದವು ಕೊಂಬೆಲ್ಲ ನೋಡ್ರಿ, ಎಷ್ಟು ನೀಟ್ ಅದಾವ ಕೊಂಬು ಹೆಂಗದ ನೋಡ್ರಿ ಜಾತಿ ಒಳಗೆ ಭಾರಿ ಮಸ್ತ್ ಅದಾವ ಇವು. ಮಾಹಿತಿ ಕೇಳೋಣ ಅಣ್ಣ. ಇವು ಹಲ್ಲು
ಕಡೆಯಲ್ಲಿ ಇವು ಕಡೆಯಲ್ಲಿ ಬಂದ್ಬಿಟ್ಟವು.
ಎರಡು ಕಡೆಯಲ್ಲಾಗ್ಯಾವ? ಓಕೆ, ಕಡೆಯಲ್ಲ ಅಂತ ನೋಡ್ರಿ ಸ್ನೇಹಿತರೆ. ಸ್ನೇಹಿತರೆ ಮಸ್ತ್ ಭಾರಿ ಮಸ್ತ್ ಅದಾವ ಎತ್ತು ಜಾತಿ ಒಳಗೆ ನೋಡ್ರಿ. ಅಣ್ಣ ಏನಂತೀರಿ ವ್ಯಾಪಾರ?
ಇವಕ್ಕೆ ಮೂರುವರೆ ಲಕ್ಷ ಹೇಳ್ತಾನೆ.
ಮೂರುವರೆ ಲಕ್ಷ.
ಹ್ಞೂ,
ಓಕೆ. ಆಮೇಲೆ ಲಾಸ್ಟ್ ಎಲ್ಲಿಗೆ ಬಂದ್ರೆ ಅಣ್ಣ ಕೊಡೋದು?
ಮೂರರ ಮೇಲೆ ಬಂದ್ರೆ ಕೊಡ್ತಾನೆ.
ಮೂರರ ಮೇಲೆ.
ಹಾಂ,
ಓಕೆ. ಏಯ್ ಮೂರರ ಮೇಲೆ ಬಂದ್ರೆ ಕೊಡ್ತಾರಂತ ಸ್ನೇಹಿತರೆ. ಓಕೆ ಅಣ್ಣ, ಇದೇನು ಬನ್ನೂರು ಕುರಿ ಹಂಗೆ ಶೋಕ್ ತಂದಿರೇ ನಾ ಮಾರಕಣ ಇದು?
ಶೋಕಿ ಶೋಕಿದೆ ಅಣ್ಣ.
ಅಂದ್ರೆ ಹಂಗೆ ಚಂದ ಕಾಣಲಿ ಅಂತಂದು ಇಲ್ಲಿ.
ಹಾಂ ಹಾಂ, ಮಾರಕಲ್ಲ.
ಓಕೆ, ಮಾರಕಲ್ಲ. ಹಾಂ ಹಾಂ ಸರಿ ಅಣ್ಣ. ಅಣ್ಣ ಆಮೇಲೆ ಇವು ಅಣ್ಣ ಹಲ್ಲು?
ಎರಡಲ್ಲ ಅಣ್ಣ.
ಎರಡಲ್ಲ?
ಹಾಂ,
ಎರಡಲ್ಲ ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ವ್ಯಾಪಾರ ಅಣ್ಣ?
ಇವಕ್ಕೆ ಒಂದು ಐವತ್ತು ಹೇಳ್ತಾನೆ.
ಒಂದು ಐವತ್ತು, ಒಂದು ಲಕ್ಷದ ಐವತ್ತು ಸಾವಿರ ಫೈನಲ್ ಅಣ್ಣ.
ಒಂದು ಇಪ್ಪತ್ತು ಬಂದರೆ ಬಿಡ್ತಾನೆ.
ಸರಿ ಅಣ್ಣ. ಆಮೇಲೆ ಇವು ಅಣ್ಣ ವ್ಯಾಪಾರ ಹಲ್ಲು ಎಷ್ಟಾಗ್ಯಾವ ಅಣ್ಣ ಇವು?
ಇವು ಆರಲ್ಲ ಅಣ್ಣ.
ಆರು ಹಲ್ಲು.
ಹ್ಞೂ,
ಓಕೆ, ಆರು ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ. ಸ್ನೇಹಿತರೆ ಇವರು ತಂದಿರುವಂಥ ಎತ್ತುಗಳು ಪ್ರತಿ ಎಲ್ಲವೂ ಕೂಡ ಚೆನ್ನಾಗೇ ಇದ್ದವು. ಯಾಕಂದ್ರೆ ದೇವ್ರಗುಡ್ಡ ಜಾತ್ರೆ ಇದು. ಆದಷ್ಟು ಇಲ್ಲಿ ಬರುವಂಥ ಎತ್ತುಗಳೆಲ್ಲ ಚೆನ್ನಾಗಿರುವಂಥ ಎತ್ತುಗಳನ್ನೇ ತರ್ತಾರೆ. ಯಾವ ಸುಮಾರಾಗಿರುವಂಥ ಎತ್ತುಗಳು ಇಲ್ಲಿ ಬರಲ್ಲ. ಮಸ್ತ್ ಅದ ನೋಡ್ರಿ ಎತ್ತು. ವ್ಯಾಪಾರ ಅಂದ್ರೆ ಅಣ್ಣ?
ಇವಕ್ಕೂ ಒಂದು ಐವತ್ತು ಹೇಳ್ತಾನೆ.
ಒಂದು ಐವತ್ತು.
ಹ್ಞೂ,
ಇದು ಲಾಸ್ಟ್ ಇಪ್ಪತ್ತರ ಮಟ್ಟ ಅಣ್ಣ?
ಇಪ್ಪತ್ತರ ಮೇಲೆ ಇವು.
ಇಪ್ಪತ್ತರ ಮೇಲೆ.
ಹ್ಞೂ,
ಓಕೆ ಸರಿ ಅಣ್ಣ. ಆಮೇಲೆ ಇವು ಅಣ್ಣ?
ಇವು ಆರಲ್ಲ ಅದಾವಣ್ಣ.
ಎರಡು ಆರ್ ಆರ್ ಅಲ್ಲ?
ಎರಡು ಆರಲ್ಲ.
ಎರಡು ಆರ್ ಆರ್ ಅಲ್ಲ ಅಂತ ನೋಡ್ರಿ ಸ್ನೇಹಿತರೆ. ಏನೈತ್ರಿ ಅಣ್ಣ ವ್ಯಾಪಾರ?
ಇವಕ್ಕೊಂದು ನಲ್ವತ್ತೈದು ಹೇಳ್ತವೆ.
ಒಂದು ನಲ್ವತ್ತು. ಫೈನಲ್ ಅಣ್ಣ?
ಫೈನಲ್ ಒಂದು ಹತ್ತರ ಮೇಲೆ ಬಂದು ಬಿಡ್ತಾನೆ.
ಫೈನಲ್ ಒಂದು ಹತ್ತರ ಮೇಲೆ ಬಂದರೆ ಕೊಡೋದು. ಓಕೆ. ಆಮೇಲೆ ಇವು ಅಣ್ಣ ಹಲ್ಲು?
ಇವು ಆರಲ್ಲ ಕಡೆಯಲ್ಲ ಅಣ್ಣ.
ಯಾವ್ದಣ್ಣ ಅದು ಬಿಳೇದು?
ಬಿಳಿದು ಆರಲ್ಲ ಇದು.
ಬಿಳೇದು ಆರಲ್ಲು, ಇದು ಅರೆ ಕ ಇದು ಆರಲ್ಲ, ಇದು ಬ್ಲ್ಯಾಕ್.
ಹಾಂ
ಸೊ ಬಿಳೇದು ಆರಲ್ಲು, ಇದು ಕಡೆ ಅಲ್ಲಲ್ಲ?
ಹಾಂ,
ಓಕೆ ಅಣ್ಣ ವ್ಯಾಪಾರ?
ಒಂದು ನಲ್ವತ್ತು ಹೇಳ್ತಾವಣ್ಣ.
ಒಂದು ನಲ್ವತ್ತು.
ಹಾಂ,
ಓಕೆ, ಒಂದು ನಲ್ವತ್ತು ಅಂತ ನೋಡ್ರಿ ಸ್ನೇಹಿತರೆ. ಸೂಪರ್ ರೀ.
ಒಂದು ಲಕ್ಷದ ನಲ್ವತ್ತು ಸಾವಿರ. ಆಮೇಲೆ ನೋಡ್ರಿ ಸ್ನೇಹಿತರೆ, ಇಷ್ಟೊತ್ತು ನೋಡಿದ್ರಲ್ಲ ಎತ್ತುಗಳು ಎಲ್ಲವು ಬ್ಯಾಕ್ ಸೈಡಿಂದ ನೋಡ್ರಿ ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಜಾಗ ಭಾಳ ಐತಿ. ಆರಾಮ್ಸೆ ನಿಮಗೆ ನಾನು ಬ್ಯಾಕ್ ಸೈಡ್ ತೋರಿಸ್ಬೋದು ಪ್ರತಿಯೊಂದು ಎತ್ತುಗಳನ್ನು ಕೂಡ. ನೋಡ್ರಿ ಅಣ್ಣ, ಇನ್ನೂ ಎಂಟು ದಿವಸ ಇರ್ತೀರಲ್ಲ ಈ ಜಾತ್ರೆ ಮುಗಿಯೋ ಮಟನು?
ಹಾಂ, ಇರ್ತಾವಣ್ಣ. ಹಾಂ, ಇರ್ತಾವೆ.
ಓಕೆ ಅಣ್ಣ, ಯಾವ ಮಾರ್ಕೆಟಿಗೆ ಹೋಗ್ತೀರಿ?
ನಮ್ದು ಹಾವೇರಿ ಒಂದೇ ಮಾರ್ಕೆಟ್ ಅಣ್ಣ.
ವಾರ ಬರೀ ಹಾವೇರಿ ಸಂತೆ ಅಷ್ಟೇ ಮಾಡೋದ ನೀವು?
ಹೌದು.
ಹ್ಞೂ ಹ್ಞೂ ಅದು ಬಿಟ್ಟರೆ ಬೇರೆ ಯಾವಾರ ಜಾತ್ರೆ ಅಡ್ಡಾಡ್ತೀರಿ?
ಆ ಕಡೆ ಹೋಗ್ಕೋ ಮೈಸೂರು ಮಂಡ್ಯ ಕಡೆ ತರಾಕ.
ಹಾಂ ಹಾಂ
ಬೇರೆ ಸಂತೆ ನಮ್ಮ ಎತ್ತುಗಳು ಒಯ್ಯಂಗಿಲ್ಲ.
ಹಾಂ ಹಾಂ ಬೇರೆ ಸಂತಿಗೆ ನಿಮ್ಮ ಎತ್ತುಗಳು ನೀವು ಒಯ್ಯಲ್ಲ.
ಒಯ್ಯಂಗಿಲ್ಲ.
ಓಕೆ ಸರಿ ಅಣ್ಣ, ಬರೀ ಹಾವೇರಿ ಅಷ್ಟೇ.
ಹೌದು.
ಓಕೆ, ನಿಮ್ಮ ನಂಬರ್ ಹೇಳ್ರಿ ಅಣ್ಣಾರ.
ತೊಂಬತ್ತೊಂದು ಹದಿಮೂರು ಇಪ್ಪತ್ತ್ನಾಲ್ಕು ಮೂವತ್ತೇಳು ಐವತ್ತೊಂದು.
ತೊಂಬತ್ತೊಂದು ಹದಿಮೂರು ಇಪ್ಪತ್ನಾಲ್ಕು ಮೂವತ್ತೇಳು ಐವತ್ತೊಂದು. ಬರ್ಮಂಗೌಡ್ರಲ್ರಿ?
ಹಾಂ, ಆಯ್ತು.
ಓಕೆ ಸರಿ ಅಣ್ಣಾರ. ಸ್ನೇಹಿತರೆ, ಇಲ್ಲಿ ಒಂದು ಸ್ವಲ್ಪ ಜೊತೆ ಎತ್ತದವು ನೋಡ್ರಿ. ಇಲ್ಲಿ ಭಾರಿ ಒಳ್ಳೆ ಆಲ್ಮೋಸ್ಟ್ ಸಾಯಂಕಾಲ ಆಗಾಗ ಬಂದತಿ, ಹತ್ತತ್ರ ಸಂಜೆ ಸಮಯ ಇದೆ.
ಹ್ಞೂ
ಇನ್ನೇನು ಆದಷ್ಟು ಬೇಗ ಸನ್ಸೆಟ್ ಶುರು ಆಗ್ಬೇಕು. ಸೊ ಆ ಟೈಮ್ನಾಗ ನೋಡ್ರಿ ಹೆಂಗೆ ಕಾಣತ್ತವ ಎತ್ತು, ಭಾರಿ ಮಸ್ತ್ ಕಾಣಕತ್ತವು. ಸೊ ಈ ಎತ್ತುಗಳು ಎಲ್ಲ ನಮ್ಮ ರಾಣೆಬೆನ್ನೂರು ವ್ಯಾಪಾರಸ್ಥರು. ಇದ್ರ ಬಗ್ಗೆ ಮಾಹಿತಿ ಕೇಳೋಣ. ಅಣ್ಣ ನಮಸ್ಕಾರ.
ಹ್ಞೂ ಅಣ್ಣ.
ಅಣ್ಣ ನಿಮ್ಮ ಹೆಸರು ರೀ?
ಶರತ್ ಕೊಪ್ಪ.
ಶರತ್ ಕೊಪ್ಪದ್.
ಹಾಂ,
ನೋಡ್ರಿ ಸ್ನೇಹಿತರೆ, ಇವ್ರು ನಮ್ಮ ರಾಣೆಬೆನ್ನೂರು ವ್ಯಾಪಾರಸ್ಥರು. ಟೋಟಲ್ ಎಷ್ಟು ಜೊತೆ ತಂದಿರಿ?
ಒಟ್ಟು ಐದು ಜೊತೆ ಬಂದವಣ್ಣ.
ಐದು ಜೊತೆ, ನಾಲ್ಕು ಜೊತೆ.
ನಾಲ್ಕು ಜೊತೆ. ಹ್ಞೂ,
ನಾಲ್ಕು ಜೊತೆ ಒಳಗೆ ಈಗ ಇದು ಇದು ಒಂದು ಎರಡು ಮೂರು ನಾಲ್ಕ.
ನಾಲ್ಕು ಜೊತೆ.
ಓಕೆ ಸರಿ ಹಂಗಾರ.
ದಸ್ ಮ್ಯಾಕ್.
ಶರತ್ ಬಾರಪ್ಪ, ಶರತ್ ಬರ ಬರ್ರಿ ಬರ್ರಿ ಬರ್ರಿ. ಇವು ಮೊದಲನೇ ಜೊತೆ ಇವು ಅಲ್ರಿ?
ಇವು ಕಡೆಯಲ್ಲ ಈಗ ಆರಲ್ಲಿದ್ದಾವೆ, ಈ ಕಡೆ ಅವು ಕಡೆಯಲ್ಲಿ.
ಹಾಂ ಹಾಂ ಓಕೆ. ನೋಡ್ರಿ ಸ್ನೇಹಿತರೆ, ಹೊಡಿ ಬರ್ರಿ. ಇವಾಗ ಕಡೆಯಲ್ಲಿ ಸ್ಟಾರ್ಟ್ ಆಗೈತಣ್ಣ.
ಹ್ಞೂ ಅಣ್ಣ.
ಅಣ್ಣ ಇದು ವ್ಯಾಪಾರ
ವ್ಯಾಪಾರ ಒಂದು ಎಂಬತ್ತೇಳು.
ಒಂದು ಎಂಬತ್ತು, ಒಂದು ಲಕ್ಷದ ಎಂಬತ್ತು ಸಾವಿರ ಅಂತ ನೋಡ್ರಿ ಸ್ನೇಹಿತರೆ.
ಹಾಂ,
ಫುಲ್ ಬಿಸಿಲು ಹೆಂಗೈತಿ ಅಂದ್ರೆ ಇವತ್ತು ಸೂರ್ಯ ಹತ್ತಿಗೆ ಹೊಡ್ಯಾಕತ್ತಾನ ಎಲ್ಲರನ್ನು, ಆ ರೇಂಜಿಗೆ ಬಿಸಿಲು ಐತಿ ಇವತ್ತು. ಓಕೆ, ಫೈನಲ್ ಎಷ್ಟು ಅಂದ್ರೆ ಅಣ್ಣ? ಎಂ ಒಂದು ಅರವತ್ತು.
ಒಂದು ಅರವತ್ತು ಬಾರ್ ಕೊಡ್ತೇವೆ.
ಆಮೇಲೆ ಅಣ್ಣ ಇವು ಹಲ್ಲು
ಇವು ಕ್ಯಾ ನಾಲ್ಕು ನಾಲ್ಕಲ್ಲ ಅದಾವಣ್ಣ.
ನಾಲ್ಕು ನಾಲ್ಕು ಹಲ್ಲು.
ಹ್ಞೂ,
ಓಕೆ, ನಾಲ್ಕು ನಾಲ್ಕು ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ, ಎರಡು ನಾಲ್ಕು ನಾಲ್ಕು ಹಲ್ಲು ನೋಡ್ರಿ.
ಬರ್ರಿ ಬಾ.
ಓಕೆ ಅಣ್ಣ, ಇವು ವ್ಯಾಪಾರ ಏನು ಹೇಳ್ತೀರಿ?
ಇವಕ್ಕೆ ಎರಡು ಲಕ್ಷ ಹೇಳಿ.
ಎರಡು ಲಕ್ಷ. ಓಕೆ, ಎರಡು ಲಕ್ಷ. ಆಮೇಲೆ ಫೈನಲ್ ಎಲ್ಲಿಗೆ ಬಂದ್ರಣ್ಣ ಕೊಡೋದು?
ಒಂದು ಎಂಬತ್ತು ಬಂದು ಕೊಡ್ತೇವೆ.
ಎಷ್ಟಣ್ಣ?
ಒಂದು ಎಂಬತ್ತು.
ಒಂದು ಎಂಬತ್ತು. ಒಂದು ಎಂಬತ್ತು. ಓಕೆ, ಸರಿ ಅಣ್ಣ, ಬರ್ರಿ ಅಣ್ಣ. ಅಣ್ಣ ಇವು ಹಲ್ಲು?
ಇವು ಎರಡಲ್ಲ ನಾಲ್ಕಲ್ಲ.
ಎರಡು ಹಲ್ಲು ನಾಲ್ಕು ಹಲ್ಲ?
ಹ್ಞೂ,
ಯಾವ್ದು ಎರಡಲ್ಲ ರೀ?
ಅದು ಎರಡಲ್ಲ.
ಇದು ಎರಡಲ್ಲ.
ಹಾಂ, ಇದು ನಾಲ್ಕಲ್ಲ.
ಓಕೆ, ಆಮೇಲೆ ಇದು ನಾಲ್ಕು ಹಲ್ಲು.
ಹ್ಞೂ,
ಆಮೇಲೆ ಅಣ್ಣ ಇದಕ್ಕೆ ವ್ಯಾಪಾರ?
ಇವಕ್ಕೆ ಒಂದು ಇಪ್ಪತ್ತೈದು ಹೇಳಿ.
ಒಂದು ಇಪ್ಪತ್ತೈದು.
ಹ್ಞೂ,
ಒಂದು ಇಪ್ಪತ್ತೈದು ಅಂತ ಸ್ನೇಹಿತರೆ. ಆಮೇಲೆ ಫೈನಲ್ ಅಣ್ಣ ಇವು
ಫೈನಲ್ ಒಂದು ಹತ್ತು ಬಂದು ಕೊಡೋದು.
ಒಂದು ಹತ್ತು ಬಂದರೆ ಕೊಡೋದು. ಸರಿ ಅಣ್ಣ. ಆಮೇಲೆ ಮತ್ತೆ ಯಾವ್ದು ಅಣ್ಣ?
ಅವು ಒಂದು ಗಿಡ್ಡ.
ಅವು ಹೌದಾ?
ಹ್ಞೂ ಅಣ್ಣ,
ಬಾರಣ್ಣ. ಅಣ್ಣ, ಇವು ಎತ್ತು ನೋಡಕ್ಕೆ ಒಂದು ಸ್ವಲ್ಪ ವಿಶೇಷವಾಗದವು. ಯಾವ ತಳಿ ಏನು ಇವು ಮಿಕ್ಸ್ ಅದವು ಅಥವಾ ಯಾವುದಾದ್ರು ಇಂಥ ಒಂದು ಪ್ರತ್ಯೇಕವಾದ ತಳಿದ್ವು ಇವು?
ಇವು ಮಲೆನಾಡು ಗಿಡ್ಡಣ್ಣ.
ಮಲ್ನಾಡು ಗಿಡ್ಡನ?
ಹ್ಞೂ,
ಅಂದ್ರೆ ಮಲ್ನಾಡು ಗಿಡ್ಡ
ಮಿಕ್ಸ್ ಐತೆ, ನಮ್ಮ ಜವಾರಿ ಮಿಕ್ಸ್ ಐತೆ.
ಜವಾರಿ ಮಲ್ನಾಡು ಗಿಡ್ಡ ಮಿಕ್ಸ್.
ಹ್ಞೂ,
ಓಕೆ ನೋಡ್ರಿ ಸ್ನೇಹಿತರೆ, ಅಣ್ಣಾರು ಮಲ್ನಾಡು ಗಿಡ್ಡ ಜವಾರಿ ಮಿಕ್ಸ್ ಅನ್ನಕತ್ತಾರ. ಬಟ್ ಈ ನೋಡಕ್ಕೆ ಮಾತ್ರ ಭಾಳ ಏಕ್ದಮ್ ಡಿಫ್ರೆಂಟ್ ಅದವು, ವಿಭಿ ವಿಭಿನ್ನವಾಗದವು ಏಕ್ದಮ್ ಪೂರ್ತಿ ಚೆನ್ನಾಗದವು. ಅಣ್ಣ ಇವು ಹಲ್ಲು?
ಇವು ಕಡೆಯಲ್ಲ.
ಕಡೆ ಹಲ್ಲು. ಓಕೆ, ಕಡೆ ಹಲ್ಲು. ಆಮೇಲೆ ಅಣ್ಣ ವ್ಯಾಪಾರ?
ವ್ಯಾಪಾರ ಇವಕ್ಕೆ ತೊಂಬತ್ತೈದು ಸಾವಿರ ಅಣ್ಣ.
ತೊಂಬತ್ತೈದು ಸಾವಿರ.
ಹಾಂ,
ಓಕೆ, ತೊಂಬತ್ತೈದು ಸಾವಿರ ಅಂತ್ರಿ. ಫೈನಲ್ ಎಲ್ಲಿಗೆ ಬಂದ್ರೆ ಅಣ್ಣ ಕೊಡೋದು?
ಎಂಬತ್ತೈದು ಬಂದು ಕೊಡೋದಣ್ಣ.
ಎಂಬತ್ತೈದು ಬಂದರೆ ಕೊಡೋದು.
ಹ್ಞೂ,
ಓಕೆ, ಎಂಬತ್ತೈದು ಬಂದರೆ ಕೊಡೋದು. ಸರಿ ಅಣ್ಣ. ಆಮೇಲೆ ಶರತ್ ಅಣ್ಣಾರ, ಈಗ ಇದು ನೀವು ಎತ್ತು ಈಗ ಇವ ಲಾಸ್ಟಾ ಅಥವಾ ಸ್ಟಾಕ್ ಬರ್ತಾವ್ರಿ ಮತ್ತೆ?
ಏ ಸ್ಟಾಕ್ ಬರ್ತಾವಣ್ಣ.
ಬರ್ತಾವೆ.
ಹನ್ನೆರಡು ತಿಂಗಳ ವ್ಯಾಪಾರ ನಮ್ಮದು ಚಲೋ.
ಹಾಂ, ಅಲ್ಲಲ್ರಿ, ಇಲ್ಲಿ ದೇವ್ರಗುಡ್ಡ ಜಾತ್ರೆ ಒಳಗೆ ಇವು ಅಷ್ಟನ ಏನು ಅಥವಾ?
ಹಾಂ, ಏ ಮತ್ತೆ ಬರ್ತಾವಣ್ಣ, ಮತ್ತೆ ಬರ್ತಾವೆ ಮನ್ಯಾಗ.
ಹಾಂ, ಅಂದ್ರೆ ಇವು ಹೆಂಗೆ ಖಾಲಿ ಆಕಾವು ಅದ್ರ ಲೆಕ್ಕಕ್ಕೆ ಮತ್ತೆ ಸ್ಟಾಕ್ ಬರ್ತಿರ್ತಾವೆ.
ಹ್ಞೂ, ಇವು ಹೆಂಗೆ ಖಾಲಿ ಆಕಾವ ಹಂಗೆ, ಹಾಂ, ಹೆಂಗೆ ಸೇಲ್ ಆಕಾವ ಹಂಗೆ ಬಂದ ಬರ್ತಾವಣ್ಣ.
ಹಾಂ ಹಾಂ ಸರಿ ರೀ. ನಿಮ್ಮದು ಫೋನ್ ನಂಬರ್ ಹೇಳ್ರಿ.
ಅರವತ್ತ್ಮೂರು ಆರುನೂರು ಐವತ್ತೇಳು ಎಂಟುನೂರ ಮೂವತ್ತೇಳು.
ಅರವತ್ತ್ಮೂರು ಆರುನೂರು ಐವತ್ತೇಳು ಎಂಟುನೂರ ಮೂವತ್ತೇಳು.
ಹ್ಞೂ
ಓಕೆ, ಶರತ್ ಕೊಪ್ಪದ್ದಲ್ರಿ?
ಹ್ಞೂ ಅಣ್ಣ, ರಾಣೆಬೆನ್ನೂರು.
ಓಕೆ, ರಾಣೆಬೆನ್ನೂರವ್ರು. ಸರಿ, ಓಕೆ ಅಣ್ಣ. ಸ್ನೇಹಿತರೆ
ಹ್ಞೂ
ನೋಡ್ರಿ, ಇಲ್ಲಿ ಫುಲ್ಲು ಏಕದಮ್ ಕರುಗಳು ನೋಡ್ರಿ ಎಲ್ಲ ಹೆಂಗದವು, ಇದು ಭಾರಿ ಅದು. ಇದು ನೋಡ್ರಿ, ಇದು ಬ್ಲ್ಯಾಕ್ ಹೆಂಗೈತಿ. ಇದು ಕಸಿಯಾಗಿಲ್ಲ ಅಲ್ಲ, ಬೀಜ.
ಬೀಜ.
ಇದನ್ನ ಈ ಕಡೆ ನಮ್ಮ ಕಡೆ ಹಬ್ಬ ಮಾಡ್ತಾರೆ ನೋಡಿ, ಹೋರಿದು ಗೊತ್ತಲ್ಲ ನಿಮಗೆ.
ಹ್ಞೂ
ಆ ಥರದಕ್ಕೆಲ್ಲ ರೆಡಿ ಮಾಡ್ಕೋಬೋದಾ ಇದನ್ನ?
ಹ್ಞೂ ಮಾಡ್ಕೋಬೋದು, ರೂಢ ಮಾಡ್ಬೋದು.
ಹಾಂ, ಅವರು ಇದನ್ನ ಸ್ವಲ್ಪ ತಾಲೀಮ್ ಕೊಟ್ಟು ಅದನ್ನು ತಯಾರಿ ಮಾಡಿ ಬೆಳೆಸಿದ್ರೆ ಆಗುತ್ತಲ್ಲ ಆ ಥರ.
ಆಯ್ತು ಆಯ್ತದೆ.
ಅದಕ್ಕೆ ಓಕೆ. ಸ್ವಲ್ಪ ಇದು ಇದೆಯಾ ಬಿಡಿ, ಚೆನ್ನಾಗಿ ಆ್ಯಕ್ಟಿವ್ ಆಗಿದೆಯಾ, ಓಡೋದು ಎಲ್ಲ ಮಾಡುತ್ತಾ?
ಹ್ಞೂ ಓಡ್ತದೆ.
ಓಕೆ ಸ್ನೇಹಿತರೆ ನೋಡ್ರಿ, ಇದು ಒಂಟಿ ಅಲ್ಲ ಸ್ನೇಹಿತರೆ, ಇದು ನೋಡ್ರಿ ಭಾರಿ ಐತಿ ಹೋರಿಕರ.
ಒಂಟಿ.
ಹಲ್ಲಚ್ಚಿಲ್ಲ.
ಅಲ್ಲ ಚಲೋ.
ಆಮೇಲೆ ಬೀಜದ ನೋಡ್ರಿ, ಇದು ಇನ್ನೂ ಕಸಿ ಆಗಿಲ್ಲ, ಮಸ್ತ್ ಐತಿ ಇದು ನೋಡಾಕ. ಇದು ಒಳ್ಳೆ ಟ್ರೈನ್ ಮಾಡಿದ್ರೆ ಹಬ್ಬಕ್ಕೆ ಭಾರಿ ಮಸ್ತ್ ಐತಿ ನೋಡ್ರಿ ಹೋರಿ ಇದು.
ಒಂದು ವರ್ಷದ ಕರ ಅಷ್ಟೇ.
ವರ್ಷದಲ್ರಿ, ವರ್ಷದ ಅಂತ ನೋಡ್ರಿ. ಇದು ತಳಿ
ಇದಕ್ಕೆ ನಮ್ಮ ಹಳ್ಳಿಕಾರ್ ಜಾತಿ.
ಏನು ಹೇಳಿ? ಅಲ್ಲ, ಪ್ಯೂರ್ ಹಳ್ಳಿಕಾರ್ ಇದೆಯಾ ಅಥವಾ ಸ್ವಲ್ಪ ಮಿಕ್ಸ್ ಇದೆಯಾ?
ಹ್ಞೂ, ಇಲ್ಲ ಇಲ್ಲ, ಪ್ಯೂರ್ ಹಳ್ಳಿಕಾರ್.
ಪ್ಯೂರ್ ಹಳ್ಳಿಕಾರ ಇದೆಯಾ? ಓಕೆ ಓಕೆ ಸರ್, ಇದಕ್ಕೆ ಬೆಲೆ ಏನು ಹೇಳ್ತಿದ್ದೀರಾ?
ಇದಕ್ಕೆ ನಲ್ವತ್ತೈದು ಹೇಳ್ತೀವಿ.
ನಲ್ವತ್ತೈದು ಸಾವಿರ. ಕೊನೆಗೆ ಎಲ್ಲಿಗೆ ಬಂದರೆ ಕೊಡಬೇಕಂತ ನಿಮ್ಮೊಂದು ಅಪೇಕ್ಷೆ?
ಮೂವತ್ತೈದಕ್ಕೆ ಬಂದರೆ ಕೊಡ್ತೀವಿ.
ಎಷ್ಟು?
ಮೂವತ್ತೈದು.
ಮೂವತ್ತೈದು ಸಾವಿರನಾ? ಸರಿ, ಬರ್ರಿ ಈ ಕಡೆ. ಓಕೆ, ಇವು ಹಲ್ ಮಾಡಿಲ್ವಾ?
ಇಲ್ಲ, ಅಲ್ಲಿ ಮಾಡಿಲ್ಲ.
ಇವು ಯಾವ ಕೂಡ ಹಲ್ ಮಾಡಿಲ್ವಾ ಅಥವಾ?
ಇವು ಎರಡು ಅಲ್ಲಾಗ್ಯವೆ.
ಹಾಂ ಹಾಂ, ಇವು ಎರಡಾ? ಇನ್ನು ಮಿಕ್ಕಿದ್ದು?
ಅಲ್ಲ ಇಲ್ಲ.
ಓಕೆ, ಇವು ಅಲ್ಲಾಗಿಲ್ಲ. ಆಮೇಲೆ ಅಣ್ಣ, ಇವು ವ್ಯಾಪಾರ ಹೇಳ್ತಿದ್ದೀರಾ?
ಇವು ತೊಂಬತ್ತೈದು ಹೇಳ್ತೀವಿ.
ತೊಂಬತ್ತೈದು. ಕೊನೆಗೆ ಎಲ್ಲಿಗೆ ಬಂದರೆ ಕೊಡೋದು?
ಇವು ಎಪ್ಪತ್ತೈದರ ಮೇಲೆ ಬಂದು ಕೊಡ್ತೀವಿ.
ಎಪ್ಪತ್ತೈದರ ಮೇಲೆ. ಸರಿ ಅಣ್ಣ, ಬರ್ರಿ ಅಣ್ಣ. ಇವೆಲ್ಲ ಎರಡೆರಡಲ್ಲ?
ಹ್ಞೂ,
ಎರಡು ಎರಡೆರಡಲ್ಲ. ಓಕೆ ನೋಡ್ರಿ, ಎರಡು ಎರಡಲ್ಲ ಅಂತ. ಸ್ನೇಹಿತರೆ ನೋಡ್ರಿ, ಎತ್ತು ಭಾರಿ ಒಳ್ಳೆ ಮಸ್ತ್ ನೀಟ್ ಅದಾವ ಇವು. ಈಗ ಎರಡಲ್ಲ ಹಚ್ಚವಂತ. ಈಗ ಬೇಕಾದ್ರೆ ನಾನು ಈಗ ನಿಧಾನವಾಗಿ ನಾನು ಇದನ್ನು ಕಮ್ತ ಮಾಡೋಕ್ಕೆ ಬಳಸ ಬಳಸ್ಕೊಂತೀನಿ, ಆಮೇಲೆ ನನಗೆ ತಕ್ಕಂಗೆ ತಯಾರಿನೂ ಮಾಡ್ಕೊಂತೀನಿ ಅಂತಂದ್ರೆ ಮಸ್ತ್ ಅದಾವ, ಚಲೋ ಅದಾವು. ಇದಕ್ಕೆ ವ್ಯಾಪಾರ ಅಣ್ಣ?
ಇವಕ್ಕೆ ಒಂದು ಐವತ್ತೈದು, ಒಂದು ಇಪ್ಪತ್ತೈದು ಬರೋ ಕೊಡ್ತೀವಿ.
ಒಂದು ಐವತ್ತೈದು, ಒಂದು ಇಪ್ಪತ್ತೈದು ಬಂದರೆ ಕೊಡ್ತೀರಾ? ಸರಿ ಅಣ್ಣ, ಬರ್ರಿ. ಇದು ಒಂಟಿ ಅಣ್ಣ,
ಇದು ಒಂಟಿ ಅರವತ್ತೈದು.
ಅರವತ್ತೈದು. ಹಲ್ಲಾಗೈತಾ?
ಅಲ್ಲ ಇಲ್ಲ.
ಹಲ್ಲಾಗಿಲ್ಲ. ಹೆಂಗೆ ರಾಶಿ ಇದೆಯಾ?
ಹ್ಞೂ,
ಚೆನ್ನಾಗಿ ಸ್ವಲ್ಪ ಕಿಲ್ಲರಿ ಮಿಕ್ಸ್ ಇದೆಯಾ ಹೆಂಗೆ ಇದು?
ಇಲ್ಲ, ಪ್ಯೂರ್ ಹಳ್ಳಿಕಾರ್
ಇದು ಪ್ಯೂರ್ ಹಳ್ಳಿಕಾರ ಅಂದರೆ ಸ್ವಲ್ಪ ಮುಖ ಚೇಂಜ್ ಇದೆಯಲ್ಲ ಅದು.
ಇರ್ತಾವೆ ಹಂಗೆ.
ಹ್ಞೂ ಹ್ಞೂ ಓಕೆ, ಇದು ಬೀಜದ ಸ್ನೇಹಿತರೆ, ಬಟ್ ಸ್ವಲ್ಪ ಫೆರೋಷಿಯಸ್ ಐತಿ, ರ್ಯಾಶ್ ಐತಿ
ಕಸಿ ಐತೆ.
ಐತಿ ನೋಡ್ರಿ.
ಇಲ್ಲ, ಅವ ಟಿವಿಯರ್ ಆಗಲಿ ಹೆಂಗೆ ಕೈ ಮಾಡಿದ್ರೆ ಬಸಕ್ನ ಬರ್ತಾವ.
ಓಕೆ ಅಣ್ಣ, ಇದಕ್ಕೆ ಎಷ್ಟಂದ್ರಿ? ಸಿಕ್ಸ್ಟಿ, ಅರವತ್ತೈದು ಫೈನಲ್, ಐವತ್ತೈದು ಬಂದರೆ ಕೊಡೋದು.
ಅರವತ್ತೈದು, ಐವತ್ತೈದು ಬರೋ ಬಿಡೋದು.
ಓಕೆ ಬರ್ರಿ ಅಣ್ಣ. ಇವು ನೋಡ್ರಿ ಸ್ನೇಹಿತರೆ. ಅಣ್ಣ, ಇವನು ಇದನ್ನು ಇದನ್ನೊಂದು ಎದ್ದೇಳಿಸ್ರಿ ಅಣ್ಣ.
I,
okay ಅಣ್ಣ, ಇದು ವ್ಯಾಪಾರ ಅಣ್ಣ?
ಇವಕ್ಕೆ ಐವತ್ತು ಸಾವಿರ ಹೇಳ್ತೀವಿ.
ಐವತ್ತು ಸಾವಿರ. ಎಲ್ಲಿಗೆ ಬಂದರೆ ಕೊಡೋದಣ್ಣ?
ನಲ್ವತ್ತು ಬರೋ ಕೊಡ್ತೀವಿ.
ನಲ್ವತ್ತು ಬಂದರೆ. ಓಕೆ, ಚೆನ್ನಾಗದ ನೋಡ್ರಿ ಸ್ನೇಹಿತರೆ, ಒಳ್ಳೆ ಮಸ್ತ್ ಅದಾವ ಕರುಗಳು, ನೀಟ್ ಅದಾವ, ಚೆನ್ನಾಗದಾವ ಸ್ನೇಹಿತರೆ.
ಹ್ಞೂ,
ನೋಡ್ರಿ, ಪ್ರೈಸ್ ಒಳಗೆ ರೇಟ್ ಒಳಗೆ ವ್ಯಾಪಾರದಾಗ ಹೆಚ್ಚು ಕಡಿಮೆ ಇರ್ತೈತಿ. ಯಾಕಂದ್ರೆ ಇವು ಜಾತಿ ಒಳಗೆ ಆಮೇಲೆ ತಳಿ ಒಳಗೆ ಸ್ವಲ್ಪ ಜಾಸ್ತಿ ಪ್ಯೂರಿಟಿ ಇರುವಂಥವು, ಆ ಥರ ಮಿಕ್ಸ್ ಇರುವಂಥದ್ದಲ್ಲ. ಈ ಹಳ್ಳಿಕಾರ ತಳಿಯ ಒಂದು ಏನು ಆ ಜಾತಿ ಐತಿ, ಅದು ಏನೈತಿ ಬ್ರೀಡಿಂದ ಪ್ಯೂರಿಟಿ ಇದ್ರಾಗ ಸ್ವಲ್ಪ ಜಾಸ್ತಿ ಇರ್ತೈತಿ. ಒಳ್ಳೆ ಪ್ಯೂರ್ ಹಳ್ಳಿಕಾರ ದನಗಳೇ. ಅಣ್ಣ, ಇವು ವ್ಯಾಪಾರ
ಇವಕ್ಕೆ ಅರವತ್ತೆಂಟು ಹೇಳ್ತೀವಿ.
ಅರವತ್ತೆಂಟು. ಕೊನೆಗೆ ಎಲ್ಲಿಗೆ ಬಂದರೆ ಕೊಡೋದು?
ಐವ ಐವತ್ತೈದು ಬರೋ ಕೊಡ್ತೀವಿ.
ಎಷ್ಟು?
ಐವತ್ತೈದು.
ಐವತ್ತೈದಾ? ಓಕೆ, ಬರ್ರಿ ಅಣ್ಣ, ಬರ್ರಿ ಬರ್ರಿ. ಯಾವ್ದು ನಿಮ್ಮದು? ಅದು ಹೌದಾ?
ಅದಲ್ಲ ಇದು.
ಇದು ಇವು ಹೌದಾ?
ಹ್ಞೂ,
ಓಕೆ ಅಣ್ಣ, ಇವು ಹಲ್ಲು
ನಾಲ್ಕು ನಾಲ್ಕಲ್ಲು.
ನಾಲ್ಕು ನಾಲ್ಕು ಹಲ್ಲು, ನಾಲ್ಕು ನಾಲ್ಕು ಹಲ್ಲು. ಆಮೇಲೆ ಅಣ್ಣ ವ್ಯಾಪಾರ ಹೇಳ್ತೀರಿ?
ಇವು ಇವಕ್ಕೆ ಒಂದು ಇಪ್ಪತ್ತು.
ಒಂದು ಲಕ್ಷದ ಇಪ್ಪತ್ತು ಸಾವಿರ.
ಹ್ಞೂ.
ಲಾಸ್ಟ್ ಅಣ್ಣ?
ಇವು ಒಂದು ಐದು, ಒಂದು ಹತ್ತು ಬಂದರೂ ಕೊಡ್ತೀವಿ.
ಒಂದು ಐದು, ಒಂದು ಹತ್ತು. ಇದು ಒಂಟಿ ನಿಮ್ದೇನಾ?
ಆಕಳ.
ಇದು ಆಕಳಣ್ಣ ಇದು?
ಹ್ಞೂ
ಓಕೆ ನೋಡ್ರಿ ಸ್ನೇಹಿತರೆ, ಹಳ್ಳಿಕಾರ ಆಕಳನ ನೋಡ್ರಿ, ಪ್ಯೂರ್ ಹಳ್ಳಿಕಾರ ಆಕಳ ಇದು.
ಹ್ಞೂ.
ಹೆಂಗೈತೆ ನೋಡ್ರಿ, ಭಾರಿ ಮಸ್ತ್ ಐತಿ. ನೀವು ಪಕ್ಕಾ ಪ್ಯೂರ್ ಜವಾರಿ ಆಕಳ ಬೇಕು ಅನ್ನೋರಿಗೆ, ಈಗ ನಾವು ಊರಾಗ ಜವಾರಿ ಆಕಳ ಜವಾರಿ ಆಕಳ ಅಂತಂದು ಸಾಕ್ತಿರ್ತೇವೆ. ಕೆಲವೊಂದು ಇರ್ತಾವೆ ಪ್ಯೂರಿಟಿ, ಕೆಲವೊಂದು ಅಷ್ಟು ಅಲ್ಪ ಸ್ವಲ್ಪ ಇರ್ತಾವೆ, ನಮಗೆ ಅಷ್ಟು ಗೊತ್ತೂ ಆಗಲ್ಲ. ಬಟ್ ಇದು ನೋಡ್ರಿ ಒಳ್ಳೆ ಪ್ಯೂರ್ ಹಳ್ಳಿಕಾರ ಆಕಳ ಐತಿ. ಇವಾಗ ಬೇಕಾದವರು ಮನೆಗೆ ನಾನು ಹಳ್ಳಿಕಾರ ಇಡ್ಬೇಕು ಮನ್ಯಾಗ ಒಂದು ಆಕಳ ಅನ್ನೋರು ಯೂಸ್ ಮಾಡ್ಕೋಬೋದು, ಭಾರಿ ಮಸ್ತ್ ಐತಿ ಇದು. ಅಣ್ಣ ವ್ಯಾಪಾರ
ಅದಕ್ಕೆ ಐವತ್ತಾರು ಹೇಳ್ತೀವಿ, ನಲ್ವತ್ತೈದು ಬಂದು ಕೊಡ್ತೀವಿ.
ಐ ಐವತ್ತಾರು ಹೇಳ್ತೀರಾ, ಆಮೇಲೆ ನಲ್ವತ್ತೈದು ಬಂದರೆ ಕೊಡೋದು. ಗಬ್ಬನಾ?
ಹ್ಞೂ.
ಗಬ್ಬ ಎಷ್ಟನೇ ಸೂಲಣ್ಣ?
ಇದು ಎರಡನೇದು.
ಏಳನೇದು. ಹಲ್ಲು ಎಷ್ಟಂದರೆ?
ನಾಲ್ಕಲ್ಲು.
ನಾಲ್ಕು ಹಲ್ಲು. ಎರಡನೇ ಸೂಲು ನೋಡಿರಿ ಸ್ನೇಹಿತರೆ, ಕೆಚ್ಚಲು ಇದ್ರದ್ದು. ಓಕೆ, ಚೆನ್ನಾಗೈತೆ ನೋಡ್ರಿ ಆಕಳ.
ಹಾಂ.
ಸರಿ, ಆಮೇಲೆ ಅಣ್ಣ ಇವು ಹಲ್ಲು
ಇವು ಆರಾರಲ್ಲು.
ಆರ್ ಆರ್ ಹಲ್ಲಲ್ಲ?
ಹ್ಞೂ.
ಓಕೆ, ಇವು ಅಣ್ಣ ವ್ಯಾಪಾರ
ಈಗ ಒಂದು ಇಪ್ಪತ್ತೈದು.
ಒಂದು ಲಕ್ಷದ ಇಪ್ಪತ್ತೈದು ಸಾವಿರ.
ಹ್ಞೂ, ಒಂದು ಹತ್ತು ಬಂದರೆ ಕೊಡ್ತೀವಿ.
ಒಂದು ಹೊತ್ತು ಬಂದರೆ ಕೊಡೋದು.
ಹ್ಞೂ
ಓಕೆ, ಅದ್ರ ರೈತರಣ್ಣ ಮಾಡಿದಲ್ಲ ಫಸ್ಟ್?
ಹ್ಞೂ.
ಆಯ್ತು, ಓಕೆ ಅಣ್ಣ ಇವು ಹಲ್ಲು
ಇವು ಆರಾರಲ್ಲು.
ಆರ್ ಆರ್ ಹಲ್ಲು. ಏನು ಹೇಳ್ತೀರಿ ವ್ಯಾಪಾರ
ಈಗ ಒಂದು ಇಪ್ಪ ನಲ್ವತ್ತು.
ಫೈನಲ್ ಅಣ್ಣ?
ಇವು ಒಂದು ಇಪ್ಪತ್ತು, ಒಂದು ಹದಿನೈದು ಬಂದು ಕೊಡ್ತೀವಿ.
ಓಕೆ ಸರಿ ಅಣ್ಣ. ಆಮೇಲೆ ಇವು ಅಣ್ಣ ಜೊತೆ ಹಲ್ಲು
ಇವು ಆರಲ್ಲು ಕಡೆಯಲ್ಲು.
ಆರಲ್ಲು ಕಡೆಯಲ್ಲು. ಆಮೇಲೆ ವ್ಯಾಪಾರ ಅಣ್ಣ
ವ್ಯಾಪಾರ ಒಂದು ನಲ್ವತ್ತು.
ಏನಣ್ಣ?
ಒಂದು ನಲ್ವತ್ತು.
ಓಕೆ
ಒಂದು ಇಪ್ಪ ಹದಿನೈದು, ಒಂದು ಹತ್ತು ಇಪ್ಪತ್ತು ಬಂದು ಕೊಡ್ತೀವಿ.
ಓಕೆ ಸರಿ ಅಣ್ಣ. ಒಂದು ಹದಿನೈದು ಒಂದು ಇಪ್ಪತ್ತರವರೆಗೂ ಬಂದರೆ ಕೊಡ್ತಾರಂತೆ. ಎಲ್ಲ ಸ್ನೇಹಿತರೆ ಚೆನ್ನಾಗಿರೋ ದನಗಳಿದಾವು. ಇವು ಮುಗಿದು ಅಣ್ಣ ನಿಮ್ಮವು?
ಹ್ಞೂ.
ಆಯ್ತಲ್ಲ? ಓಕೆ, ಎಲ್ಲ ಚೆನ್ನಾಗಿರುವಂಥ ದನನೇ ಇದೆ ನೋಡ್ರಿ, ಮಸ್ತ್ ಅದು ನೋಡ್ರಿ. ಇಲ್ಲಿ ಬ್ಯಾಕ್ ಸೈಡ್ ಅವು ಒಂದು ತೋರಿಸ್ಬಿಡ್ತಾನೆ ನಿಮಗೆ ನೋಡ್ರಿ. ಆಮೇಲೆ ಇವು ನೋಡ್ರಿ, ಆಗಲೇ ಕರುಗಳು ನೋಡಿದ್ವಲ್ಲ, ಕರುಗಳು.
ಓಕೆ ಅಣ್ಣ, ನಿಮ್ಮದು ಫೋನ್ ನಂಬರ್ ಹೇಳ್ರಿ.
Double nine zero one nine four six seven nine one.
Double nine zero one nine four six seven nine one. ನಿಮ್ಮ ಹೆಸರು ಏನು ಅಂದ್ರಲ್ಲ?
Krishnegowda.
ಕೃಷ್ಣೇಗೌಡರು. ಯಾವ ಊರವ್ರು ನೀವು?
ನಮ್ಮದು ಚರಮಣ ತಾಲೂಕು, ಅಜ್ಜನಹಳ್ಳಿ, ಚನ್ನರಾಯಪಟ್ಟಣ ತಾಲೂಕು,
ಯಾವ ತಾಲೂಕು? ಚನ್ನರಾಯಪಟ್ಟಣ. ಇದು ಜಿಲ್ಲೆ?
ಹಾಸನ ಜಿಲ್ಲೆ.
ಹಾಸನ ಜಿಲ್ಲೆ. ಸರಿ ಅಣ್ಣ. ಸ್ನೇಹಿತರೆ ನೋಡ್ರಿ, ಇಲ್ಲಿ ಒಬ್ರು ದೇವ್ರಗುಡ್ಡ ಜಾತ್ರೆ ಒಳಗೆ ಅಣ್ಣಾರ ನಮಗೆ ಕೂಡ್ಯಾರ ಇಲ್ಲಿ. ಇವ್ರು ನಾ ಮಾತಾಡ್ಸೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು?
ಮಾಲ್ತೇಶ್ ರೀ.
ಮಾಲ್ತೇಶ್ ಅಣ್ಣಾರು. ಯಾವ ಊರಾರು?
ದೇವ್ರಗುಡ್ಡ ರೀ. ಹ್ಞೂ ರೀ ಹ್ಞೂ ರೀ.
ದೇವ್ರಗುಡ್ಡದಾರ್ರೆ ಪ್ರಾಪರ್? ಓಕೆ. ನಿಮಗೆ ಏನು ಎತ್ತಿಂದ ಹುಚ್ಚ ಐತ್ರಿ ಭಾಳ?
ಹಾಂ ಐತ್ರಿ ಐತ್ರಿ, ಭಾಳ ಇಷ್ಟ ರೀ.
ಹಾಂ, ಎತ್ತಂದ್ರೆ ಭಾಳ ಇಷ್ಟ. ಹ್ಞೂ ರೀ. ಅಂದ್ರೆ ಅದಾವ್ರಿ ಮನ್ಯಾಗ ಎತ್ತು ಬೆತ್ತು ಕಟ್ಟಿರಿ?
ಅದಾವ್ರಿ ಅದಾವ್ರಿ ಎತ್ತು ಅದಾವ್ರಿ.
ಹಾಂ ಹಾಂ. ಇವತ್ತೇನು ರೀ ಎತ್ತು ನೋಡಕ್ಕೆ ಬಂದಿರಿ ಏನ್ರ ಖರೀದಿಗೆ?
ಎಲ್ಲ ಖರೀದಿಗಿಲ್ರಿ, ನೋಡೋಕ್ಕಾಗಿ ಬಂದವ್ರಿ.
ನೋಡಕ್ಕಾಗಿ ಬಂದಿರಿ.
ಹ್ಞೂ ನಮ್ಮೂರು ಜಾತ್ರೆ ಅಲ್ರಿ, ಎತ್ತಿನ ಮ್ಯಾಗ ಭಾಳ ಪ್ರೀತಿ ರೀ.
ಓಕೆ. ಎಂತ ಹ್ಞೂ ರೀ. ಎತ್ತಿನ ಮೇಲೆ ಭಾಳ ಪ್ರೀತಿ, ಹೋರಿ ಹಬ್ಬದ ಮೇಲೆ ಭಾಳ ಪ್ರೀತಿ.
ಆಮ್ಯಾಗ ಹೋರಿ ಹಬ್ಬದ ಮ್ಯಾಗ ಭಾಳ ಪ್ರೀತಿ ರೀ.
ಓಕೆ, ಹೋರಿ ಹಬ್ಬದ ಹ್ಞೂ ರೀ, ಹೋರಿ ಹಬ್ಬದ ಅಭಿಮಾನಿಗಳು ಹೆಂಗಾರ ನೀವು?
ಹ್ಞೂ ಬಸವಣ್ಣನ ಮ್ಯಾಗ ಪ್ರೀತಿ ರೀ. ಹೌದ್ರಿ, ಪಕ್ಕಾ ರಾಕ್ ಸ್ಟಾರ್ ರೀ.
ಓಕೆ ರೀ, ಪಕ್ಕಾ ರಾಕ್ ಸ್ಟಾರ್. ಓಕೆ ಅಣ್ಣ, ಸರಿ ರೀ.
ಹ್ಞೂ ರೀ.
ಅಣ್ಣ ಆಮೇಲೆ ಏನು ಹೇಳ್ತೀರಿ ಎತ್ತಿನ ಜಾತ್ರೆ ಬಗ್ಗೆ ದೇವ್ರಗುಡ್ಡದ್ದು?
ದೇವ್ರಗುಡ್ಡ ಜಾತ್ರೆ ಇದು ಬಹುದಿನದಿಂದ ನಡ್ಕಂತ ಬಂದ ಜಾತ್ರೆ ರೀ.
ಹ್ಞೂ ರೀ ಹ್ಞೂ ರೀ
ಹಿಂದಲ ಕಾಲ ನಂತರ ನಡ್ದತ್ರಿ. ಎಲ್ಲೆಲ್ಲೋ ಜಾತ್ರೆ ಎಲ್ಲ ಮ ನಶಿಸಿ ಹೋಗ್ಯಾವ್ರಿ.
ಹ್ಞೂ ರೀ
ಆದ್ರೆ ನಮ್ಮ ದೇವ್ರಗುಡ್ಡ ಜಾತ್ರೆ ಗುಡ್ದಾನಿ ಆಶೀರ್ವಾದದಿಂದ ರೀ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ವರ್ಷ ನಡಿತೈತೆ ರೀ.
ಹ್ಞೂ ರೀ ಹ್ಞೂ ರೀ
ಮತ್ತು ಹೋದ ವರ್ಷ ಮಳೆಯಿಂದ ಸ್ವಲ್ಪ ನಡೀತ ಜಾತ್ರೆ, ಆದ್ರೆ ಭಾಳ ದನಗಳ ಇದಾದ ಊರು ಹೊಳ್ಳಿ ಹೋದವು ರೀ.
ಹ್ಞೂ ರೀ
ಈ ಸತಿ ಮಳೆರಾಯ ಕಡಿಮೆ ಅದನ್ರಿ, ಜಾತ್ರೆ ಫುಲ್ ಕೂಡೈತ್ರಿ.
ಹ್ಞೂ ರೀ ಹ್ಞೂ ರೀ
ಬಂದಂಥ ಭಕ್ತರಿಗೆಲ್ಲ ಸೌಲಭ್ಯ ಐತ್ರಿ,
ಹ್ಞೂ ರೀ. ಅಂದ್ರೆ ದೇವ್ರಗುಡ್ಡ ಗ್ರಾಮ ಪಂಚಾಯತಿ ವತಿಯಿಂದ ಒಳ್ಳೆ ಅನುಕೂಲ ಆಗೈತಿ ಜಾತ್ರೆಗೆ.
ಅನುಕೂಲ ಐತ್ರಿ. ಆಗೈತ್ರಿ ಆಗೈತ್ರಿ.
ಓಕೆ ಸರಿ ಅಣ್ಣ.
ಲೈಟಿನ ವ್ಯವಸ್ಥೆ ಐತ್ರಿ, ನೀರಿನ ವ್ಯವಸ್ಥೆ ಐತ್ರಿ, ಎಲ್ಲ ಸ್ವಚ್ಛತೆ ಮಾಡ್ಯಾರಿ.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ.
ಹಾಂ ವ್ಯವಸ್ಥೆ ಮಾತ್ರ ಚೆನ್ನಾಗೈತ್ರಿ. ಹ್ಞೂ
ಓಕೆ ಸರಿ ಅಣ್ಣ. ನೋಡ್ರಿ, ಕೇಳಿದ್ರಲ್ಲ ಸ್ನೇಹಿತರೆ, ನಾನು ಕೂಡ ದೇವ್ರಗುಡ್ಡದ ಒಂದು ಕಮಿಟಿಯವರಿಗಾಗಲಿ ಆಮೇಲೆ ಗ್ರಾಮ ಪಂಚಾಯತಿ ಸದಸ್ಯರ ಅಧ್ಯಕ್ಷರುಗಳಿಗಾಗಲಿ ಈ ಸತಿ ಒಳ್ಳೆ ಅರೇಂಜ್ಮೆಂಟ್ ಮಾಡಿರಿ.
ಹೇಯ್
ಸೊ ನಾನು ಕೂಡ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತೇನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಮತ್ತೇನೂ ಇಲ್ಲ ರೀ, ಒಟ್ಟು ಬಸವಣ್ಣನ ಸಾಕ್ಬೇಕ್ರಿ.
ಹ್ಞೂ ಹ್ಞೂ ರೀ ಹ್ಞೂ ರೀ.
ಮನ್ಯಾಗ ಬಸವಣ್ಣ ಇದ್ರೆ ಚಂದ ರೀ.
ಬಸವಣ್ಣನ ಸಾಕ್ಬೇಕು, ಬೆಳೆಸ್ಬೇಕು.
ಈಗ ಸಾಕ್ಬೇಕು, ಮೈಸ್ಬೇಕ್ರಿ, ಅದ ನಮ್ದು ಹುಚ್ಚು ರೀ.
ಹ್ಞೂ ರೀ. ತಳಿ ಅಭಿವೃದ್ಧಿ ಮಾಡ್ಬೇಕು.
ಹ್ಞೂ ಇರ್ಬೇಕ್ರಿ, ಹಳ್ಳಿಕಾರ ಅಭಿವೃದ್ಧಿ ಇರ್ಬೇಕ್ರಿ.
ಹ್ಞೂ ರೀ ಹ್ಞೂ ರೀ
ಹಳ್ಳಿಕಾರ ಕರನ ಹುಡುಕ್ಬೇಕಂತ ಬಂದವ್ರು ನಾವು ಒಂದು ಸಿಗಾಕತ್ತಿಲ್ಲ ರೀ.
ಹ್ಞೂ ರೀ ಹ್ಞೂ ರೀ.
ಹ್ಞೂ ಆಮ್ಯಾಗ ಇವ್ರು ನಮ್ಮ ಅಣ್ಣಾರು ರೀ, ಕಮಡಿ ಭರಮಪ್ಪ ಅಣ್ಣಾರು, ಅವರು ಬೇರೆ ಕಲ ಇಲ್ಲಿ ನಾ ಇದು ಕುಂಟಿ ವ್ಯವಸ್ಥೆ ಮಾಡಿರ್ತಾರೆ ರೀ.
ಓಕೆ. ಹ್ಞೂ ರೀ ಹ್ಞೂ ರೀ
ಕುಂಟಿ ವ್ಯವಸ್ಥಾಪಕರು ಅವರ ರೀ.
ಎತ್ತು ಖರೀದಿ ಆದ್ರ
ಹ್ಞೂ ರೀ.
ಊಡಿ
ಆಮೇಲೆ ಈ ಲಾರಿ ಸತಿಗೆ ಹುಡ್ಬೋದು,
ಇಲ್ಲಿ ಇಲ್ಲಿ ಬರ್ರಿ ಅಣ್ಣ. ಹಾಂ ಬರ್ರಿ ಅಣ್ಣ.
ಮುಂದಕ್ಕೆ ಬಾ.
ಲಾರಿ ಸತಿಗೆ ಹುಡ್ಬೋದ್ರಿ.
ಹ್ಞೂ ರೀ
ಕುಂಟಿ ಹುಡಾಕ ಎಲ್ಲರಿಗೆ ಭಕ್ತರಿಗೆ ಅನುಕೂಲ ಮಾಡಿಕೊಟ್ಟವಿ.
ಹ್ಞೂ ರೀ
ದೇವ್ರ ಗುಡದಲ್ಲಿ ಎಲ್ಲ ಸಹಕಾರ ಎಲ್ಲ ಐತ್ರಿ, ಚೆನ್ನಾಗೈತಿ
ಹ್ಞೂ ರೀ. ಓಕೆ ಅಣ್ಣ, ಸರಿ ರೀ. ನೀವು ನೀವು ಇಲ್ಲಿ ಅಂದ್ರೆ ಏನು ಮೆಂಬರ್ ಅದಿರಣ್ಣ, ಏನು ಅದಿ?
ಎಲ್ಲ ಸರ್.
ಅಲ್ಲ ಅಲ್ರಿ
ನಾವೆಲ್ಲ ರೈತರು
ರೈತರು. ಓಕೆ, ರೈತರ ಆದ್ರೂ ನೀವು ಏನು ಕಮಿಟಿ ವತಿಯಿಂದ ಆಮೇಲೆ ಪಂ ಹಾಂ ಪಂಚಾಯತಿ ವತಿಯಿಂದ?
ಅಲ್ಲ ಅಲ್ರಿ ಅಲ್ರಿ ಅವ್ರ ವತಿಯಿಂದ ಅವ್ರು ಬೇರೆ ಮಾಡ್ತಾರೆ ಅವ್ರು.
ಹ್ಞೂ ಹ್ಞೂ
ನಾವು ವೈಯಕ್ತಿಕ ನಾವು ಇಲ್ಲಿ ಹೊಲ ಇಲ್ಲೇ ಐತಲ್ರಿ, ಮತ್ ಭಕ್ತರಿಗೆ ಅನುಕೂಲ ಆಗ್ಲಿ ಅಂತ ಕುಂಟಿ ಆಗ್ಲಿ ಅವ್ರಿಗೆ ಹುಡಾಕ ಲಾರಿ ಆಗಲಿ ಅವ್ರಿಗೆ ಇಟ್ಟರ್ ಇಟ್ಟಿರ್ತಾರೆ.
ಹಾಂ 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 ಓ ಆ ಥರ ಅಂದ್ರೆ ಒಟ್ಟು ನೀವು ಬಸವಣ್ಣನ ಅಭಿಮಾನದ ಮೇಲೆ.
ಈಗ ಬಸವಣ್ಣನ ತಗೊಂಡಿರ್ತಾರ್ರಿ, ಅವ್ನ್ ಚೆಕ್ ಮಾಡಕ್ಕಾಗಿ
ಓಕೆ.
ಹಾಂ ರೀ.
ಮತ್ತು ಅವು ಅವು ಏನು ಅವ್ನು ಲಕ್ಷ ಗಂಟ್ಲೆ ಕೊಟ್ಟು ದುಡ್ಡು ತೊಗೊಂಡಿರ್ತಾರೆ.
ವ್ಯವಸ್ಥೆ ಮಾಡಿರ್ತಾರೆ ಅವ್ರು.
ಹ್ಞೂ ರೀ.
ಈಗ ಅದು ನಾಳೆ ಅಲ್ಲಿ ಏನಾರ ಸರಿ ಬರಲಿಲ್ಲ ಅಂದ್ರೆ ಅವ್ರ ಸಮಸ್ಯೆ ಆಗ್ಬೋದು.
ಹೌದು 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 ರೀ.
ಆ ಉದ್ದೇಶಕ್ಕೋಸ್ಕರ ಇಲ್ಲೇ ಚೆಕಪ್ ಮಾಡ್ಕೊಂಡು ಬುಡ್ದಂಗಿರಿ ಒಳಗೆ ಹುಡ್ಕ್ಯಂದು ಒಟ್ಟು ಬಸವಣ್ಣನ ಹೋಕಾರ.
ಹ್ಞೂ ರೀ. ಚ ಹ್ಞೂ ರೀ. ಹೌದು ರೀ.
ಆಮ್ಯಾಗ ರೀ ಒಂದು ಈ ಊರಾಗ ಎತ್ತು ಒಯ್ಬೇಕಂತ ಭಾಳ ದೂರಲಿಂತ್ರ ಬರ್ತಾರೆ ರೀ.
ಹ್ಞೂ ರೀ.
ಲಕ್ಷ್ಮೇಶ್ವರ, ಬಾಗಲಕೋಟೆ, ಬಿಜಾಪುರ, ಬೆಳಗಾವಿ, ಹಾಂ ಬೆಳಗಾವಿ, ಆಮ್ಯಾಗ ಮಹಾರಾಷ್ಟ್ರ, ಮಹಾರಾಷ್ಟ್ರ ಕಟ್ಟಿ ಬರ್ತಾರೆ ರೀ.
ಹೌದಣ್ಣ, ಇವತ್ತು ನಾನು ಒಬ್ರು ಬೆಳಗಾವದಿಂದನೂ ಎಲ್ಲ ಬಂದಿದ್ರಣ್ಣ ಭಾಳ ಮಂದಿ. ಹಾಂ ಅಣ್ಣ, ಮಾ ಹೌದಣ್ಣ, ಮಹಾರಾಷ್ಟ್ರದವ್ರನ್ನೂ ಒಬ್ರನ್ನ ಭೇಟಿ ಆದೆ ಅಣ್ಣ.
ಮೈಸೂರು, ಮಂಡ್ಯ, ಮೈಸೂರು ಮಂಡ್ಯ ವ್ಯಾಪಾರಗಾರ ಬರ್ತಾರೆ ರೀ.
ಹ್ಞೂ ರೀ ಅಣ್ಣ.
ತಗೊಳಕ ನವಲ್ಗುಂದ, ನರಗುಂದ, ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡದಿಂದ ಬರ್ತಾರೆ ರೀ.
ಓಕೆ ಸರಿ ಅಣ್ಣ. ಓಕೆ ಸ್ನೇಹಿತರೆ ನೋಡ್ರಿ, ಇಲ್ಲಿ ನಮ್ಮ ದೇವ್ರಗುಡ್ಡದ ಜಾತ್ರೆ ನಾನು ಕೂಡ ನೋಡೇನಿ, ಹೋದ ವರ್ಷನೂ ಬಂದಿದ್ದೆ, ಈ ವರ್ಷನೂ ಬಂದಾನೆ.
ಹ್ಞೂ ರೀ.
ಆಮೇಲೆ ಇಲ್ಲಿ ನಾನು ಭೇಟಿಯಾದಂಥ ವ್ಯಾಪಾರಸ್ಥರಾಗಲಿ ಸೊ ಭಾಳ ದೂರದಿಂದ ಬಂದಿರ್ತಾರೆ ಸ್ನೇಹಿತರೆ. ಆಮೇಲೆ ಇವತ್ತೊಬ್ರು ನಿನ್ನೆ ಬೆಳಗಾವಿಯಿಂದ ಅಂತೂ ಭಾಳ ಮಂದಿ ನಾನು ಭೇಟಿಯಾದೆ. ಮತ್ತು ಇವು ಇಲ್ಲಿ ಇವರು ಮಹಾರಾಷ್ಟ್ರದವ್ರು ಕೂಡ ಒಬ್ರನ್ನ ಇವತ್ತು ಭೇಟಿಯಾದೆ
ಮಹಾರಾಷ್ಟ್ರ
ಇವನ್ನೆಲ್ಲ ಖರೀದಿ ಮಾಡಂತಾರ ನೋಡ್ರಿ ಇವ್ರು.
ಸ್ನೇಹಿತರೆ. ಇಲ್ಲ ಒಳ್ಳೆ ದೊಡ್ಡ ಜಾತ್ರೆ ಹೇಳ್ರಿ.
ಹೇಳ್ರಿ, ನಿಮ್ಮ ಅನಿಸಿಕೆ ಹೇಳ್ರಿ ನಮ್ಮ ಊರ ಬಗ್ಗೆ.
ನೀವು ಯಾವ ಊರ್ದ ಬಂದ್ರಿ? ಬರಡಿಂದ. ಬರಡಿ ರೀ.
ಬರಡಿ, ಹಾವೇರಿ ಜಿಲ್ಲಾ ಬರಡಿ ರೀ.
ಖರೀದಿ ಬಂದ್ರಿ?
ನೀವು ಹತ್ರ ಬರ್ರಿ ಅಣ್ಣ, ಅಲ್ಲಿ ಬರ್ರಿ.
ಹ್ಞೂ ಹ್ಞೂ ಬರ್ರಿ.
ಖರೀದಿಗೆ ಇವ್ರು ಖರೀದಿ ತಗೊಳಕ್ ಬಂದಾರ್ರಿ.
ಖರೀದಿ
ಖರೀದಿ ತೊಗೊಳಕ್ ಬಂದ್.
ದೇವ್ರ ಜಾತ್ರೆ ಚಲೋ ಆಕತಿ ಅಂದ್ ಖರೀದಿ
ಹ್ಞೂ ರೀ.
ಅವ್ರು ಹೇಳ್ತಾರೆ
ಯಾವ ಊರಿಂದ ಬಂದಿರಣ್ಣ?
ತಗೊಳಕ್ ಬಂದಾರ್ರಿ. ಇಲ್ಲೇ ಬರಡಿಂದ ಬಂದ.
ಹಾವೇರಿ ಜಿಲ್ಲಾ ರೀ, ಹಾವೇರಿ ಜಿಲ್ಲಾ, ಹಾವೇರಿ ತಾಲೂಕು ರೀ.
ಹಾವೇರಿ ಜಿಲ್ಲಾ. ಓಕೆ ಸರಿ ರೀ. ಓಕೆ, ಯಾವಾಗ ಬಂದಿರಿ?
ಈಗ ಬಂದು
ಈಗ ಈಗ ಬಂದಿರಿ, ಸರಿ ಓಕೆ ಅಣ್ಣ. ಆಮೇಲೆ ಇವಾಗ ನೋಡಿದ್ರೆ ಯಾವರ ಎತ್ತು ಇನ್ನು
ನೀ ಈಗ ಅಡ್ಡಾಡಕತ್ತೀವಿ.
ಇನ್ನು ಅಡ್ಡಾಡಕ್ಕೆ ಅಡ್ಡಾಡಕ್ಕೆ
ಈಗ ಅಡ್ಡಾಡಕತ್ತೀರಿ. ಇವತ್ತು ಹೆಂಗೆ ಇಲ್ಲೇ ವಸ್ತೀರಿ?
ಏ ನಮ್ಮೂರು
ನಮ್ಮಲ್ಲೇ ಪಕ್ಕಕ್ಕೆ ಐತಿ ಊರು
ಹ್ಞೂ, ಅಂದ್ರೆ ಹೋಗಿ ಮತ್ತೆ ಲಘು ಬಂದ್ಬಿಡ್ತೀರಿ ಮತ್ತೆ ಹಂಗೆ ನಾಳೆ. ಓಕೆ ಸರಿ ಅಣ್ಣ. ಮತ್ತೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ದೇವ್ರಗುಡ್ಡ ದನಗಳ ಜಾತ್ರೆ ಬಗ್ಗೆ ಅಣ್ಣ? ಯಾವಾಗ ಎಷ್ಟು ಎಷ್ಟು ವರ್ಷದಿಂದ ನೀವು ಬರ್ತಾ ಇದ್ದೀರಿ ಇಲ್ಲಿ?
ಏ ವರ್ಷ
ಏ ಈಗ ಅಜ್ಜ ಮುತ್ತೈದೆಯರ ಕಾಲಕ್ಕನ ಐತ್ರಿ ಇದು ಜಾತ್ರೆ.
ಹ್ಞೂ ರೀ.
ಅಲ್ಲಿದ್ರದ್ದು ಇಲ್ಲಿ ಮಟನ ಹಿಂಗ ಸ್ಟ್ಯಾಂಡರ್ಡ್ ಐತೆ ಐತಿ.
ಚಲೋ ನಡೀತೈತ್ರಿ.
ಹ್ಞೂ ರೀ.
ಶಾಂತ ಆಗೈತಿ.
ಒಟ್ಟು
ಹ್ಞೂ ರೀ.
ವರ್ಷ ಈ
ಕೊರೋನಾ ಇದ್ದಾಗ ಒಂದ್ ಎರಡು ವರ್ಷನ ಬಿಟ್ಟು ಅಷ್ಟೇ.
ಹ್ಞೂ ರೀ.
ಅದನ್ನ ಬಿಟ್ರೆ ಪ್ರತಿ ವರ್ಷನ ಐತಿ ಇದು ಅಜ್ಜ ಅಜ್ಜ ಮುತ್ತೈದೆಯರ ಕಾಲದಿಂದ.
ಅದ್ಭುತ. ಆಮೇಲೆ ಹ್ಞೂ ರೀ, ಮುಂಚೆಗೆ ಹೋಲ್ಸಿದ್ರಿ ರೀ ಜಾತ್ರೆ?
ಮುಂಚಿಗೆ ಹೋಲ್ಸಿದ್ರೆ ಈಗ ಹೋಲ್ಸಿದ್ರೆ ಮುಂಚಿಗೆ ಜೋರ್ ಇತ್ರಿ ಇದಕ್ಕಿನ.
ಹ್ಞೂ ರೀ.
ಈಗ ಮತ್ತೆ ಈಗ ಒಂದ್ ಎರಡು ವರ್ಷ ಆತ್ ಭಾರಿ ಜೋರ್ ಆಗತೈತಿ.
ಅವಾಗ ಒಂದೊಂದು.
ಎರಡು ವರ್ಷ ಆತು.
ಹ್ಮ್
ವರ್ಷಾನ್ಕಿಂತ ವರ್ಷ ಹೆಚ್ಚಿಗೆ ಆಗತ್ತೆ.
ಹ್ಞೂ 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 ಅಂದ್ರೆ ಜನಾನು ಸ್ವಲ್ಪ ಬಸವಣ್ಣನ ಬೆಳೆಸ್ಬೇಕು, ಇದನ್ನ ಮಾಡ್ಬೇಕು ಅನ್ನೋ ಲೆಕ್ಕಕ್ಕೆ
ಹ್ಮ್ ಬಾ ಹಾ ಹಾ ಹಾ.
ಬಸವಣ್ಣನ ತಗ ಖರೀದಿ ತಗೊಂಡು ಹೋಗಕ್ಕೆ ಬರ್ತದೆ ಇಲ್ಲಿ.
ಸ್ವಲ್ಪ. ಹ್ಞೂ ರೀ. ಓಕೆ ರೀ.
ಬೇರೆ ತಾಲೂಕಿಂದ ಬರ್ತಾರೆ ಎಲ್ಲ.
ಸರಿ ಅಣ್ಣ. ಓಕೆ.
ಒಂದ್ ಗುಡ್ಡದ ಜಾತ್ರೆಯಾಗ ಒಯ್ಬೇಕನ್ನೋದು ಒಂದ್ ಪ್ರೇಮ.
ಗುಡ್ಡದ.
ಹ್ಞೂ ರೀ.
ಹ್ಮ್.
ಸರಿ ರೀ ಅಣ್ಣ. ಓಕೆ ಸರಿ ಅಣ್ಣ.